ಹುಡುಗನಿಗೆ ಹುಡುಗಿ ಇಷ್ಟ ಆಯ್ತಲ್ಲ ಅಂತಂದ್ರೆ ಅವ್ನು ಕೊರತೆ ಐತೆ ಅಂತ ಅರ್ಥ. ನಾನು ಎಣ್ಣೆ ಹೊಡಿಯಲ್ಲ, youtube ಬೇಡ ನಮ್ಮ ಸವಾಸ. ನೀವು ಮಾಡೋ ವೀಡಿಯೋಸ್ಗಳಿಗೆ ಅವಾಗವಾಗ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಅದನ್ನ ನೋಡಿದ್ರೆ ಕೈ ಮುಗಿದು youtube ಸವಾಸ ಬೇಡ ಅಂತ ಬಿಟ್ಬಿಟ್ಟು ಹೊಂಟೋಗೋಣ ಅಂತ ಅನ್ಸ್ಬಿಡುತ್ತೆ. ನಾನು ಇವಾಗ ಟೈಟಲಲ್ಲಿ ಹಾಕಿದ್ನಲ್ಲ, ಇನ್ನು youtube ಸವಾಸ ಬೇಡ ಅಂತ <laughs> ಹಂಗೆ ಅನ್ಸ್ಬಿಡುತ್ತೆ. ಏನು ಗುರು ಟೈಟಲ್ ಹಂಗಾಗ್ತೆ ಗುರು, ಯಾಕೆ ಗುರು ವೀಡಿಯೋದಲ್ಲಿ ಏನೋ ಹೇಳಿದ್ಯಾ ಟೈಟಲಲ್ಲಿ ಹಂಗೈತೆ? ಇರೋದೇ ಹೇಳಿದ್ದು ಆಯಿತಾ, ಇಲ್ಲಿವರೆಗೂ ಇರೋದನ್ನೇ ಹೇಳ್ಕೊಂಡು ಬಂದಿರೋದು. ಅದು ನೋಡೋರಿಗೆ ಕೆಲವ್ರಿಗೆ ಏನಂತಂದರೆ ಏನು ಗೊತ್ತಾ ಗೈಸ್, ಇಲ್ಲಿ ಎರಡು ಥರ ಜನ ಇದ್ದಾರೆ. ನೀವು ನೋಡೋದನ್ನು, ನೀವು ಮಾಡೋದನ್ನು ಇಷ್ಟಪಟ್ಟು ನೋಡೋರಿದ್ದಾರೆ. ಇನ್ನು ಕೆಲವರು ನಿಮ್ಮನ್ನು ಕಾಲು ಎಳೆಯೋದಕ್ಕೆ ನೋಡ್ತಾ ಇರ್ತಾರೆ. ನೀವೇನಾದರೂ ಸ್ವಲ್ಪ ಟೈಟಲ್ ಏನಾದರೂ ಒಂದು ಕ್ವಶನ್ ಮಾರ್ಕ್ ಹಾಕ್ಬಿಡಿ, ಏನು ಗುರು ವೀಡಿಯೋದಲ್ಲೇ ಒಂದಿದೆ, ಟೈಟಲಲ್ಲೇ ಒಂದಿದೆ, ಏನು ಗುರು ನೆಟ್ವರ್ಕ್ ಮಾಡು ಗುರು, ತಮ್ಮನೇಲಿ ಹಂಗೆ ಮಾಡು ಗುರು, ಹಿಂಗೆ ಮಾಡು ಗುರು, ಬುದ್ಧಿವಾದ ಹೇಳೋದಷ್ಟೇ ಆಯಿತಾ. ಅವರೆಲ್ಲ ನಿಮ್ಮ ಹೇಟರ್ಸ್ಗಳು. ಶಿಸ್ತಾಗಿ ನಾನು ಹೇಳ್ತೀನಿ ಕೇಳಿ, ನಾನು ಇಲ್ಲಿವರೆಗೂ ನೋಡ್ಕೊ ಬಂದಿರೋದು ಹೇಳ್ತಾ ಇದ್ದೀನಿ. ಅವರು ನೀವು ಏನಾದರೂ ಒಂದು ತಪ್ಪು ಮಾಡಲಿ ಅಂತಲೇ ಕಾಯ್ತಾ ಇರ್ತಾರೆ. ಮಾಡಿವ್ನಿ ಅಷ್ಟು video, how to create YouTube channel, how to earn money in YouTube, how to use WhatsApp, how to ಇದು turn on 2-step verification, ಇಂಥವಕ್ಕೆಲ್ಲ ಯಾಕೆ ಕಮೆಂಟ್ ಮಾಡಿಲ್ಲ ಅವರು? ಗೊತ್ತು ಅದು ಕರೆಕ್ಟಾಗಿ ಮಾಡಿದ್ದೀನಿ ಅಂತ. ಆಮೇಲೆ ಇವು ಏನು ತಪ್ಪು ವೀಡಿಯೋಸ್ ಅಲ್ಲ ಆಯಿತಾ. ಇವೇನಂತಂದರೆ ಸುಮ್ಮನೆ ಸುಮ್ಮನೆ ಏನೋ ಒಂದು ಸಿಗ್ತದಲ್ಲ ಅಲ್ಲೇ ಆನ್ the spot ಸಿಗುತ್ತಲ್ಲ, ಸುಮ್ಮನೆ ವೀಡಿಯೋ ನೋಡಿರಲ್ಲ ಹಂಗೆ ಕಮೆಂಟ್ ಮಾಡಿಬಿಡೋದು. ಸೊ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ ಆಯಿತಾ. ಇದೆಲ್ಲ ಒಂಥರ ಹೆಂಗೆ ಗೊತ್ತಾ, ಇದೊಂಥರ ಅಟ್ಯಾಕ್ ನಿಮ್ಮ ಮೇಲೆ ಆಯಿತಾ. ಸೊ ಇದೊಂಥರ ಈ ಆನ್ಲೈನ್ ಗ್ಯಾಂಗ್ಸ್ಟರ್ಸ್ ಇವರೆಲ್ಲ ಆಯಿತಾ. ಸೊ ನಿಮ್ಮ ಮೇಲೆ ಸುಮ್ಮನೆ ಅಟ್ಯಾಕ್ ಮಾಡೋದು, ಏನೋ ಏನು ಅಲ್ಲೇನು ತಪ್ಪಿಲ್ಲದರು ತಪ್ಪದೆ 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 ಅಂತ ಏನಾದರೂ ಎದುರುಗಡೆಗೆ ಸಿಕ್ಬಿಟ್ರೆ ಗೈಸ್ ಹಿಡಿದ್ಬಿಟ್ಟು ಕತ್ತನ್ ಪಟ್ಟಿ ಹಿಡಿದ್ಬಿಟ್ಟು ಕೇಳ್ಬಿಡ್ಬೋದು ಏನು ಗುರು ಅಂತ ಆಯಿತಾ. ಇವೆಲ್ಲ ಸುಮ್ಮನೆ ಆನ್ಲೈನಲ್ಲಿ ಅಷ್ಟೇ ಗೈಸ್ ಆಯಿತಾ. ಇವೆಲ್ಲ ಇದೊಂಥರ ದಂಧೆ ಆಯಿತಾ. ಯಾರೋ ಯಾರೋ ಬೆಳೀತಾವ್ರೆ ಅವ್ರನ್ನ ಕಾಲು ಎಳಿಯೋದು, ಯಾರೋ ಚೆನ್ನಾಗವ್ರೆ ಅವ್ರನ್ನ ಹಾಡು ಕೇಳೋದು, ಇವೆಲ್ಲ ಕ್ಯಾಶುವಲ್ ನಾವು ಮಾಡಿರ್ತೀವಿ ಲೈಫಲ್ಲಿ ಚಿಕ್ಕವರಾಗಿದ್ದಾಗ. ಹಂಗೆ ಇವು ಕೆಲವರು ಮಾಡ್ತಾರೆ ಆ ಥರ. ಸೊ ನೆಗೆಟಿವ್ ಕಮೆಂಟ್ಸ್ಗಳು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಇದನ್ನ ನೋಡಿದ್ರೆ ನಮಗೂ youtube ಬೇಡ, ಯಾಕೆ ಬೇಕು ಗುರು ನಮ್ಮ ಸಾವಾಸ, ಇವೆಲ್ಲ ಶಿಸ್ತಾಗಿ ನಮ್ಮ ಪಾಡಿಗೆ ನಾವು ಇರೋಣ ಅಂತ ಅನಿಸುತ್ತೆ. ಹಂಗನ್ಬಿಟ್ಟು ನಾವು ಸುಮ್ಮನೆ ಇರೋಕ್ಕಾಗಲ್ಲ ಆಯಿತಾ. ನಾವು ಮಾಡಿದ್ದೇ ಮಾಡ್ತೀವಿ, ಅವ್ರು ಮಾಡಿದ್ದೇ ಮಾಡ್ತಾರೆ. ಅಂದರೆ ನಾವೇನು ತಪ್ಪು ಮಾಡ್ತಾ ಇಲ್ಲ, ಅವರು ಅವ್ರ ಕೆಲಸ ಏನೋ ಅದನ್ನು ಮಾಡ್ತಾ ಇರ್ತಾರೆ. ಅಂದರೆ ಕೆಟ್ಟದಾಗ ಕಮೆಂಟ್ಸ್ ಮಾಡೋದು, ಕಾಲು ಎಳೆಯೋದು, ಒಬ್ರ ಬಗ್ಗೆ ಹಾಡು ಕೇಳೋದು, ಕಾಲು ಎಳೆಯೋದು, ಬೇರೆಯವ್ರ ಬಗ್ಗೆ ಮಾತಾಡೋದು, ಇವೆಲ್ಲ ತುಂಬ ಜನ ಮಾಡಿರೋದನ್ನು ನಾನು ನೋಡಿದ್ದೀನಿ ಆಯಿತಾ. ಅವರೆಲ್ಲ ಏನೇನು ಮಾಡ್ಬಿಟ್ಟು ಹೆಂಗೆ ಹೆಂಗೆ ಆಗವ್ರೆ ಅಂತಲೂ ಕೂಡ ನಾನು ನೋಡಿದ್ದೀನಿ ಆಯಿತಾ. ಸಿಂಪಲಾಗಿ ಹೇಳ್ಬೇಕು ಅಂತಂದರೆ ನನ್ನ ಬಗ್ಗೆನೂ ಎಷ್ಟೊಂದು ಜನ youtube ಲ್ಲಿ ಕೇಳಿ ನೆಗೆಟಿವ್ ಆಗಿ ಮಾತಾಡಿರೋರು ಕೂಡ ಇದ್ದಾರೆ ಆಯಿತಾ. ಕೆಲವರು ಡೈರೆಕ್ಟಾಗಿ ಮಾತಾಡಿದ್ದಾರೆ, ಕೆಲವರು ಇಂಡೈರೆಕ್ಟಾಗಿ ಮಾತಾಡಿದ್ದಾರೆ. ಯಾರ್ಯಾರು ಎಲ್ಲೆಲ್ಲವ್ರೆ ಅಂತ ನನಗೆ ಗೊತ್ತು ಆಯಿತಾ. ಆಮೇಲೆ ಗೊತ್ತಿಲ್ಲದವರು ಆಯಿತು ಚೆನ್ನಾಗವ್ರೆ ಅಂತಂದವರು ಆಮೇಲೆ ಮುಂದಕ್ಕೆ ಹೆಂಗಿರ್ತಾರೆ ಅಂತ ನಾನು ನೋಡ್ತೀನಿ ಆಯಿತಾ. ಆ ಥರ ಏನಾದರೂ ಆಗುತ್ತೆ, ಯಾರಿಗಾರು ಕೆಟ್ಟದಾಗ ಬೈದ್ಬಿಟ್ರೆ ಏನಾದರೂ ಅವ್ರು ಕೆಳಗೊಂಡೈತಾರೆ ಅಂತ ಏನಾದ್ರು ಇದ್ದರೆ 24 ಗಂಟೆ ಟೈಮ್ 24/7 ಆಯಿತಾ, ನಾನು ಕೆಟ್ಟದಾಗೆ ಮಾತಾಡ್ಕೊಂಡು ನಿಂತ್ಕೊಬಿಡ್ತೀನಿ ಇಲ್ಲಿ ಆಯಿತಾ. ಅಷ್ಟು ನನಗೂ ಕೋಪ ಇದೆ. ಅವೆಲ್ಲ ಏನೂ ಆಗಲ್ಲ ಗೈಸ್, ಲಿಟ್ರಲಿ ನಾನು ಹೇಳ್ತೀನಿ ಕೇಳಿ. ಇದರಿಂದ ಇಮೇಜ್ಗಳು ಹಾಳಾಗುತ್ತೆ, ನಿಮ್ಮ ನಿಮ್ಮ ಇಮೇಜ್ಗಳು ಹಾಳಾಗುತ್ತೆ. ನಿಮ್ಮ ಪೇರೆಂಟ್ಸ್ಗಳು ಒಳ್ಳೆ ನಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂತ ಚೆನ್ನಾಗಿ ಸಾಕೊಂಡು ನಿಮ್ಮನ್ನು ಬೆಳೆಸಿ ಒಳ್ಳೆ ಎಜುಕೇಷನ್ ಕೊಟ್ಟು ಬಂದಿರ್ತಾರೆ. ನೀವು ಇಲ್ಲಿ youtube ಬಂದ್ಬಿಟ್ಟು ಅವ್ರ ಬಗ್ಗೆ ಇವ್ರಿಗೆ ಹಾಕೊಂಡು ಇವ್ರಿಗೆ ಮಕ್ ಮಕ್ ಉಗಿಯೋದು, ಇವ್ರು ಯಾರೋ ನನಗೆ ಕೆಟ್ಟದಾಗ ಕಮೆಂಟ್ ಮಾಡ್ದ ಅಂತ ಅವನಿಗೆ ಬೈಯೋದು, ಇವೆಲ್ಲ ಲೈಫ್ ಅಲ್ಲ ಗೈಸ್ ಲಿಟ್ರಲಿ ಆಯಿತಾ. ಸೊ ಇದೆಲ್ಲ ಸುಮ್ಮನೆ ಆನ್ಲೈನ್ ಅಷ್ಟೇ ಇದು ಆಯಿತಾ? ಇವೆಲ್ಲ ಆನ್ಲೈನ್ ಗ್ಯಾಂಗ್ಸ್ಟರ್ಸ್ ಅಷ್ಟೇ ಇದೆಲ್ಲ, ಆಯಿತಾ? ಇದೆಲ್ಲ ಏನು ವರ್ಕೌಟ್ ಆಗಲ್ಲ. ಸೊ ಹಾಗಾಗಿ ಯಾರೇ ಕೂಡ ಒಬ್ಬರು ಬಂದು ನಮಗೆ ನೆಗೆಟಿವ್ ಕಮೆಂಟ್ಸ್ ಹಾಕಿದ್ರೆ ನಾವು ಕುಗ್ಗಬಾರದು, ಆಯಿತಾ? ನಾವು ತಲೆ ಕೆಡ್ಸ್ಕೋಬಾರ್ದು, ಆಯಿತಾ? ಏನೋ ಬೈತಾರ, ಬೈಸ್ಕೋಬೇಕು, ಆಯಿತಾ? ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಅದು, ಆಯಿತಾ? ಈಗ ನಾನು ವೀಡಿಯೋ ಮಾಡಿಬಿಟ್ಟೆ, ಕಮೆಂಟ್ ಬಾಕ್ಸ್ ಓಪನ್ ಇದೆ, ಮಾಡ್ತಾರೆ, ತಪ್ಪೇನು ಗೈಸ್ ಅದರಲ್ಲಿ? ಲೈಕ್ ಇದೆ, ಡಿಸ್ಲೈಕ್ ಇದೆ, youtube ಅವರೇ ಕೊಟ್ಟವ್ರೆ ಡಿಸ್ಲೈಕ್ ಬಟನು, ಅದರಲ್ಲಿ ತಪ್ಪೇನಿದೆ? ಎಲ್ಲ ಒಂದು ವ್ಯಕ್ತಿಲಿ ಏನು ಬರೀ ಪಾಸಿಟಿವೇ ಇರುತ್ತಾ? ನೆಗೆಟಿವ್ ಇದ್ದೇ ಇರುತ್ತೆ, ಆಯಿತಾ? ಹುಡುಗನಿಗೆ ಹುಡುಗಿ ಇಷ್ಟ ಆಯ್ತಲ್ಲ ಅಂತಂದ್ರೆ ಅವ್ನು ಕೊರತೆ ಐತೆ ಅಂತ ಅರ್ಥ, ಆಯಿತಾ? ಒಂದು ಹುಡುಗಿ ಹೋಯ್ತಾಳ ಅವ್ನು ನೋಡ್ತಾ ಇಲ್ಲ ಅಂತಂದ್ರೆ ಅವ್ನಿಗೆ ಏನೋ ಕೊರತೆ ಐತೆ ಅಂತ ಗೈಸ್, ಲಿಟ್ರಲಿ ಹಂಗೆ ಅರ್ಥ ಬರೋದು ಅದು. ಸೊ ನನಗೆ ಹೇಳ್ತೆ ಕೆಲವರು ಹೆಂಗೆ ಗೊತ್ತಾ, ಅಯ್ಯೋ ಅವನು ತುಂಬ ಒಳ್ಳೆ ಹುಡುಗರು, ಹುಡುಗಿರು ಬಂದರು ಹುಡುಗಿರು ನೋಡಲ್ಲ, ಅಯ್ಯೋ ಹುಡುಗಿರು ಏನು ಇದೇ ಮಾಡಲ್ಲ, ಕೇರೆ ಮಾಡಲ್ಲ, ಹಂಗೆ ಹಿಂಗೆ ಅಂತ. ಹಂಗಾದ್ರೆ ಅವ್ನಿಗೆ ಏನೋ ಕೊರತೆ ಇದೆ ಅಂತ ಅಲ್ವಾ? ಸೊ ಅಟ್ರಾಕ್ಟ್ ಆಗಬೇಕು, ನೋಡಬೇಕು, ಅಯ್ಯೋ ಅದರಲ್ಲಿ ಏನೈತೆ ಗೈಸ್, ಆಯಿತಾ? ಒಂದು ಪಾಸಿಟಿವು ನೆಗೆಟಿವ್ ಇಲ್ಲ ಅಂದ್ರೆ ಏನು, ಅದೇ ಹಂಗೆ ಹಂಗೆ ಆಗೋದದು. ಸೊ ಎಲ್ಲ ಥರ ಇರಬೇಕು ಗೈಸ್, ಆಯಿತಾ? ಈ ಪಾಸಿಟಿವ್ ಬೇಕು, ನೆಗೆಟಿವ್ ಬೇಕು. ಹಂಗೆ ನೀವು ಮಾಡೋ ವಿಡಿಯೋಗೆ ನೆಗೆಟಿವ್ ಕಮೆಂಟ್ಸ್ಗಳು ಬೇಕು, ಆಯಿತಾ? ಇದನ್ನ ನೋಡಿದ ತಕ್ಷಣ ಯಾರೋ ನೆಗೆಟಿವ್ ಕಮೆಂಟ್ ಮಾಡಿದ ತಕ್ಷಣ ನಮ್ಗೆ youtube ಬೇಡ, ನಮ್ಮ ಸವಾಸ ಇದು ಯಾವಾಗ ಗೊತ್ತಾ ನೀವು ಮಾಡಬೇಕು? ನೀವು ಅವ್ರಿಗೇನೋ ಕೆಟ್ಟದಾಗಿ ಬೈದು ಏನೋ ಏನೋ ನಿಮ್ಮ ಹೆಸರೆಲ್ಲ ಹಾಳು ಮಾಡ್ಕೊಳ್ತೀರಾ ನೋಡಿ, ಆವಾಗ ಮಾಡಬೇಕು, ಆಯಿತಾ? ಸೊ ಯಾವುದು ಬೇಡ, ಸುಮ್ಮ ಬಿಟ್ಬಿಟ್ಟು ಹೊಂಟಾಗಣ ಅಂತ ನೀವೇನು ಮಾಡಿಲ್ಲ ಅಂತಂದರೆ ನೀವು ಕಂಟಿನ್ಯೂ ಮಾಡಬೇಕು, ಅರ್ಥ ಆಯ್ತಾ? ಸೊ ಸಿಂಪಲ್, ಯಾರಿಗೂ ರಿಯಾಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ? ಇದರಿಂದ ನಿಮ್ಮ ಇಮೇಜ್ಗಳೇ ಹಾಳಾಗುತ್ತೆ. ಆಮೇಲೆ ಇದರಿಂದ ಏನೇನು ಆಗುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡ್ಕೊಬಿಡಿ, ಆಯಿತಾ? ಈಗ ನಾನೇನೋ ಒಂದು ಯಾವುದೋ ಒಂದು ಇಮೇಜ್ ನಂದು ಪೋಟ್ರೆ ಆಗ್ತಾಯಿತ್ತು ಅಂತಂದರೆ, ಸೊ ನನ್ನನ್ನು ಹೆಂಗೆ ನೋಡ್ತಾರೆ, ನಮ್ಮ ಮನೆಯವ್ರನ್ನ ಹೆಂಗೆ ನೋಡ್ತಾರೆ, ನನ್ನ ಫ್ರೆಂಡ್ಸ್ಗಳು ಹೆಂಗೆ ನೋಡ್ತಾರೆ, ನಮ್ಮ ಜೊತೆಗಿರೋರ್ನೆಲ್ಲ ಹೆಂಗೆ ನೋಡ್ತಾರೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಇದೆಲ್ಲ ಸೇಫಾಗಿರಬೇಕು, ಪ್ರೊಟೆಕ್ಟ್ ಆಗಿರಬೇಕು ಅಂತಂದರೆ ಅಲ್ಲಲ್ಲೇ ನಾವು ರಿಯಾಕ್ಟ್ ಮಾಡಬಾರ್ದು, ಸುಮ್ಮನಿರಬೇಕು. ತಪ್ಪಿದರೆ ತಪ್ಪು ಅಂತ ಒಪ್ಕೋಬೇಕು, ತಪ್ಪಿಲ್ಲ ಅಂತಂದರೆ ತಪ್ಪಿಲ್ಲ ಅಷ್ಟೇ. ಲೈಫಲ್ಲಿ ಇವತ್ತುವರೆಗೂ ಯಾರಿಗೂ ಎದುರಿಲ್ಲ ಗೈಸ್, ನಾನು ಯಾವನಿಗೂ ಎದುರೋದು ಇಲ್ಲ. ನನ್ನ ಬಗ್ಗೆ ತುಂಬ ಜನ ಡೈರೆಕ್ಟಾಗಿ ಫೋಟೋಗಳನ್ನ ಇಟ್ಬಿಟ್ಟು ಬೈದಿರೋರು ಕೂಡ ಇದ್ದಾರೆ, ಇಂಡೈರೆಕ್ಟಾಗಿ ಕಳ್ಕಡ್ರಂಗೆ ಮಾತಾಡಿರೋರು ಕೂಡ ಇದ್ದಾರೆ, ಆಯಿತಾ? ಸೊ ನಂದೇನು ಗೊತ್ತಾ ಪಾಲಿಸಿ, ಯಾವನಾದರೂ ಬಂದು ಡೈರೆಕ್ಟಾಗಿ ನನ್ನ ಮುಂದೆ ಕೇಳಿದ್ರೆ ಡೈರೆಕ್ಟಾಗಿ ಕೊಡೋ ತಾಕತ್ತು ನನಗೈತೆ, ಅರ್ಥ ಆಯ್ತಾ? ಎಲ್ಲೋ ಕೂತ್ಕೊಂಡು ಯಾರೋ ಸುಮ್ಮ ಸುಮ್ಮನೆ ಮಾತಾಡಿದ್ರೆ ನಾನು ಕೊಡಬೇಕಾಗಿ ಉತ್ತರ ಕೊಡಬೇಕು ಅಂತ ಯಾವುದೇ ಥರ ರೂಲ್ಸ್ ಇಲ್ಲ, ಆಯಿತಾ? My life my rules ಇವೆಲ್ಲ ನನ್ನ ಹತ್ರ ಇಲ್ಲ, ಅರ್ಥ ಆಯ್ತಾ? ಏನಿದ್ರು ಫೇಸ್ ಟು ಫೇಸ್, ಆನ್ಲೈನಲ್ಲಿ ಕಿತ್ತಾಟ ಹೊಡೆದಾಟ ಇವೆಲ್ಲ ನಮ್ಗೆ ಬೇಕಾಗಿಲ್ಲ, ಆಯಿತಾ? ಹಂಗನ್ಬಿಟ್ಟು ಸುಮ್ಮನೆ ಇರಲ್ಲ. ಸುಮ್ಮನೆ ಕೆಣಿಕೆ ಬಂತು ಅಂತಂದ್ರೆ ನಮಗೂ ಗೊತ್ತು ನಾವು ಹೆಂಗೆ ಮಾತಾಡಬೇಕು, ಹೆಂಗೆ ಎದುರ್ಕೋಬೇಕು ಅಂತ ನಾವು ಮಾಡ್ತೀವಿ, ಆಯಿತಾ? ಲೈಫಲ್ಲಿ ಯಾರಿಗೂ ಎದುರ್ಕೊಂಡು ಇಲ್ಲ, ಎದುರ್ಕೊಳ್ಳೋದು ಇಲ್ಲ, ಆಯಿತಾ? ಇದು ಇದೆ, ಇದು ಇದೆ, ಆಯಿತಾ? ಹುಡುಗಿರು ಬಂದರೆ ನೋಡ್ತೀವಿ, ಇಲ್ಲಾಂದ್ರೆ ಸುಮ್ಮನೆ ಇರ್ತೀವಿ, ಆಯಿತಾ? ಅಯ್ಯೋ ಆ ಹುಡುಗಿರು ಹೋಯ್ತವ್ರೆ, ನಾನು ಸೈಲೆಂಟ್ ಆಗಿಬಿಟ್ಟು ಅಷ್ಟು ಒಳ್ಳೆಯವನಲ್ಲ ನಾನು, ಆಯಿತಾ? ಸೊ ಎಲ್ರಿಗೂ ಅಷ್ಟೇ, ಇಷ್ಟೇ ನಾನು ಹೇಳೋದು. ಸೊ ಎಲ್ಲ ಥರನೂ ಇರಬೇಕು, ಎಂಜಾಯ್ ಮಾಡಿ ಗೈಸ್. ಲೈಫ್ ಅದೇನೇ ಲೈಫು ಅಲ್ವಾ? ಸೊ ತುಂಬ ಸಿಂಪಲ್ಲು, ತುಂಬ ಹಂಬಲ್ ಆಗಿದ್ದರೆ ಅದಕ್ಕೊಂದು ವ್ಯಾಲ್ಯೂನೇ ಇರಲ್ಲ ನಿಮ್ಮ ಲೈಫ್ಗೆ. ಇರಬೇಕು, ರಗಡಾಗಿರಬೇಕು, ಒಂದು ಅಜ್ಜಿ ಎಲ್ಲ ಮಾಡಬೇಕು, ಎಂಜಾಯ್ ಮಾಡಬೇಕು, ಆಯಿತಾ? ಎಷ್ಟೊಂದು ಈವೆಂಟ್ಸ್ಗಳಿಗೆ ಅವಾಗವಾಗ ನಾನು ಎಣ್ಣೆ ಹೊಡಿಯಲ್ಲ, ಆಯಿತಾ? ಸೊ ನೀವು ನಂಬ್ತೀರ ಬಿಡ್ತೀರೋ, ಇನ್ನೊಂದೆಲ್ಲ ನಿಮ್ಗೆ ಹೇಳ್ಬಿಡ್ತೀನಿ, ಎಣ್ಣೆ ಸಿಗರೇಟ್ ಇವೆಲ್ಲ ಏನೂ ಮಾಡಲ್ಲ ಗೈಸ್, ಆಯಿತಾ? ದುಡ್ಡು ಇದ್ರೂ ಕೂಡ ನಾನು ಮಾಡಬೇಕು ಅಂತ ಮನಸ್ಸು ಬಂದಿಲ್ಲ. ಆ್ಯಂಡ್ ತುಂಬ ಸಿಚುವೇಶನ್ಸ್ಗಳು ಬಂದಿದೆ. ಏ ಗುರು ಲೈಫ್ ಏನು ಗುರು ಹಿಂಗೆ ಆಗೋಗುತ್ತೆ, ಈ ಥರ ಸಿಚುವೇಶನ್ಸ್ಗಳು ನನಗೂ ಆಯ್ತಲ್ಲ ಗುರು ಅಂತ ಅನ್ಸ್ಬಿಟ್ಟು ಆ ಸಿಚುವೇಶನ್ಗೆ ಹೋಗೋ ಥರ ಆಗುತ್ತೆ. ಬಟ್ ಆದರೂ ಕೂಡ ಇನ್ನೂ ಒಂದ್ಸಲನೂ ಹಣ ಸಿಗರೇಟ್ ಕೊಡಿ ಅಣ್ಣ, ಹಣ ಎಣ್ಣೆ ಕೊಡಿ ಅಣ್ಣ ಅಂತ ಹಿಡ್ದಿಲ್ಲ ಎಲ್ಲೂ. ಎಂಥ ಸಿಚುವೇಶನ್ಸ್ ಬಂದರೂ ಅದನ್ನ ಡೀಲ್ ಮಾಡಿದ್ದೀನಿ. ಎಷ್ಟೊಂದು ಜನ ಈಗ ಟೆನ್ಷನ್ಗೆ ಹೋಗ್ಬಿಟ್ಟು ಸಿಗರೇಟ್ ಹೊಡೆದು ಅಂತ ಹೊಗೆ ಬಿಟ್ಬಿಟ್ಟು ಬರ್ತಾರೆ, ಆಯಿತಾ? ಆ ಕೆಲಸ ನಾನು ಇದುವರೆಗೂ ಯಾವತ್ತೂ ಮಾಡಿಲ್ಲ. ಆಮೇಲೆ ಎಣ್ಣೆನೂ ಹೊಡೆದಿಲ್ಲ, ಆಯಿತಾ? ಎಣ್ಣೆ ಹೊಡೆದಿಲ್ಲ ಅಂತಂದರೆ ಹೆಂಗೆ ಹೇಳ್ತೀನಿ ಗೊತ್ತಾ ಇದನ್ನ? ಇದು ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಲಿಟ್ರಲಿ ನಾನು ನಿಮಗೆ ಇರೋದನ್ನ ಹೇಳ್ತೀನಿ, ಆಯಿತಾ? ಫ್ಯಾಕ್ಟ್. ಎಣ್ಣೆ ಹೊಡೆದಿಲ್ಲ ಅಂತಂದರೆ, ಈಗ ಎಣ್ಣೆ ಹೊಡೆಯೋದು ಅಂತಂದರೆ ಏನು, ಸುಮ್ಮನೆ ತಕೊಂಡ್ ತಗೊಂಡು ಕುಡಿತಾ ಇರೋದು ಅವಾಗವಾಗ, ವಾರಕ್ಕೊಂದ್ಸಲ ತಿಂಗ್ಳಿಗೊಂದ್ಸಲ, ಇದು ಎಣ್ಣೆ ಹೊಡೆಯೋದು, ಆಯಿತಾ? ನಾನೇನು ಮಾಡಿದ್ದೀನಿ ಗೊತ್ತಾ, ನನಗೂ ಎಣ್ಣೆ ಹೊಡಿತಿರಲಿಲ್ಲ, ಆಯಿತಾ? ಏನು ಮಾಡಿದೆ ಅಂತಂದರೆ, ಅಲ್ಲಿ ಇಲ್ಲಿ ಈವೆಂಟ್ಸ್ಗಳಿಗೆ ಹೋಗ್ತಾ ಇದ್ದೆ, ಅವು ಇವು ಈವೆಂಟ್ಸ್ಗಳು ಕರಿತಿದ್ರಲ್ಲ, ಸುಮ್ಮನೆ ಅಲ್ಲಿ ಏನಂತಂದ್ರೆ ಅವರೆಲ್ಲ ಕ್ಯಾಶುವಲ್, ಆಯಿತಾ? ಏನು ಗ್ಲಾಸ್ ಕಟ್ಟಲೆ ಕುಡಿತಾರೆ ಅವರು, ಆಯಿತಾ? ನಾವು ಅಲ್ಲಿ ಕುಡಿಲಿಲ್ಲ ಮಾಡಲಿಲ್ಲ ಅಂತಂದರೆ ಅದೊಂಥರ ಚೆನ್ನಾಗಿರಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸೊ ಹಾಗಾಗಿ ನಾನು ಏನು ಮಾಡ್ತಿದ್ದೆ ಗೊತ್ತಾ, ಜಸ್ಟ್ ಇಲ್ಲಿ ಏನಂತೀರ ಅವು ಇಷ್ಟಿಷ್ಟು, ಆಯಿತಾ? ಒಂದು 5-5 ml ಎಲ್ಲನೂ ಹಾಕೊಂಡು ಸಿಸಿ ಟೇಸ್ಟ್ ಮಾಡಿದ್ದೀನಿ, ಆಯಿತಾ? ಹೋದಾಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಟೇಸ್ಟ್ ಮಾಡ್ತೀನಿ ಅಷ್ಟೇ, ಟೇಸ್ಟ್ ಮಾಡ್ತೀನಿ, ಬಟ್ ಕುಡಿಯಲ್ಲ, ಆಯಿತಾ? ಯಾಕೆಂದ್ರೆ ನಮಗೇನು ತರಿಸಿಟ್ಟಿರ್ತಾರೆ ಗೈಸ್, ಕುಡಿ ಎಂಜಾಯ್ ಮಾಡಿಲ್ಲ ಅಂತಂದ್ರೆ ಏನರ್ಥ. ಬಟ್ ಅದು ಏನೋ ಒಂಥರ 5-5 ml ಕುಡಿದು ಒಂಥರ ಚೆನ್ನಾಗಿರುತ್ತೆ ಒಂಥರ. ಆದರೆ ಏನು ಅಂತಂದರೆ ಅದಕ್ಕೆ ಅಡಿಕ್ಟ್ ಆಗೋದು, ಎಣ್ಣೆ ಹೊಡ್ಕೊಂಡಿರೋದು, ಈ ಥರ ಎಲ್ಲ ನಾನು ಮಾಡಿಲ್ಲ. ಆಮೇಲೆ ಸಿಗರೇಟ್ ಅಂತೂ ಇಟ್ಟಿಲ್ಲ ಬಾಯಿಗೆ, ಹಾಂ, ಅದಂತೂ ಗ್ಯಾರಂಟಿ ಹೇಳ್ಬಿಡ್ತೀನಿ, ಅದನ್ನು ಯಾವುದೇ ಸಿಚುವೇಶನ್ ನಾನು ಇಡಲ್ಲ. ಬಟ್ ಎಣ್ಣೆ ವಿಷಯಕ್ಕೆ ಬಂದರೆ ಅದೇ ಸುಮ್ಮನೆ ಟೇಸ್ಟ್ ಮಾಡಿದ್ದೀನಿ ಅಷ್ಟೇ, ಆಯಿತಾ? ಅಷ್ಟೇ, ಇನ್ನೇನು ತಪ್ಪು ತಿಳ್ಕೊಬೇಡಿ ನನ್ನ ಎಣ್ಣೆ ಕುಡ್ಕ ಪಡ್ಕ ಅಂತ ಅಲ್ಲ. ಸೊ ಅದು ತಪ್ಪಲ್ಲ, ಅದು ನಿಮ್ಮ ರೈಟ್ಸು, ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬೇಕಂಗೆ ಮಾಡ್ಕೋಬೋದು ಗೈಸ್, ಆಯಿತಾ? ಅದನ್ನೇನು ಹಿಂಗೆ ಮಾಡಿ ಹಂಗೆ ಹೊಡಿಬೇಡಿ ಕುಡಿಬೇಡಿ ಅಂತ ನಾನು ಹೇಳೋಕೆ ನಾನು ಯಾರು ಅಲ್ಲ. ಸೊ ಜಸ್ಟ್ ಎಂಜಾಯ್ ಮಾಡಿ ಲೈಫ್ನ, ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಲಿಮಿಟ್ ಅಷ್ಟೇ, ಎಕ್ಸ್ಟ್ರಾ ಏನಿಲ್ಲ, ಆಯಿತಾ? ಸೊ ಹಂಗನ್ಬಿಟ್ಟು ನಾನು ಏನೋ ಹೊಡಿತಾವ್ನಿ ಅಂತ ಅನ್ಕೊಬಿಟ್ಟಿರ ಗೈಸ್, ನಾನು ಇರೋದನ್ನ ಹೇಳಿದ್ದೀನಿ. ಆಮೇಲೆ ಇದನ್ನ ಹೆಂಗೆ ಹೆಂಗೋ ತಗೊಬಿಟ್ಟಿರ, ಏ ಬ್ರೋ ಏನು ಬ್ರೋ ಚೆನ್ನಾಗಿ ಕುಡಿದ್ಬಿಟ್ಟು ಹಿಂಗಂತೀರಾ, ಇದೇ ಇದೇ ಮೇಲೆ ತಗೊಂಡೆ ಅಂತ. ಹಂಗಲ್ಲ ಗೈಸ್, ಇಲ್ಲ ಲಿಟ್ರಲಿ ಬಂದಿರೋರಿಗೆಲ್ಲ ಗೊತ್ತಿರುತ್ತೆ, ನೋಡಿರೋರ್ಗೆ ಗೊತ್ತಿರುತ್ತೆ, ಇಷ್ಟಿಷ್ಟೇ ಇಷ್ಟಿಷ್ಟೇ ಎಲ್ಲನೂ ಡಿಫ್ರೆಂಟ್ ಎಲ್ಲ ಟೇಸ್ಟ್ ಮಾಡಿದ್ದೀನಿ, ಆಯಿತಾ? ಹೋದಾಗೆಲ್ಲ ಅಲ್ಲಿ ಹೋದಾಗ ಅಷ್ಟೇ ಟೇಸ್ಟ್ ಮಾಡೋದು, ಇನ್ನೆಲ್ಲೂ ನಾನು ಪ್ರೈವೇಟಾಗಿ ನಾನು ಎಲ್ಲೂ ತಗೊಂಡು ಹೋಗಿ. ಹಾಗೆ ಓಕೆ, ಇಷ್ಟು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. youtube ಸಾಹಸ ಬೇಡ ಅಂತ ನಾನು ಯಾವತ್ತೂ ಅನ್ನಲ್ಲ ಬಿಡಿ, ಆಯಿತಾ? ಎಲ್ಲೋ ಒಂದಷ್ಟು ಜನ ನಮ್ಮನ್ನು ಇಷ್ಟಪಡೋದಾದ್ರು ಓಪನ್ ಮಾಡಿಬಿಟ್ಟು ಓ ಬುಟ್ಟ ಗುರು youtube ನ ಅಂತ ಅನ್ಕೊಂಡಿರ್ತಾರೆ. ಇನ್ನು ಕೆಲವರು ಏ ಬಿಡುಗುರು ನೀನು ಮಾಡಿದೇ ಮಾಡ್ತಾನೆ ಅಂತ. ನನ್ನ ಇಷ್ಟ ಗುರು, ಏನಂತೀರ ಗೈಸ್? ರಾಜಗುಲಿ ಗೊತ್ತಲ್ಲ, ಕಾಲಳಿಯವ್ರು ಯಾವತ್ತಿದ್ರು ಕಾಲು ಕೆಳಗಿರ್ತಾರೆ, ಪ್ರೀತಿ ಅಭಿಮಾನ ಇಟ್ಟಿರೋ ಜನಗಳು ನನ್ನ ಸಬ್ಸ್ಕ್ರೈಬರ್ ಲೀಸ್ಟಲ್ಲಿ ಇರ್ತಾರೆ. Bye bye guys, love you all.